ರಾಜಧಾನಿ ಬೆಂಗಳೂರಿನಲ್ಲಿ ಅಹಂಕಾರಿಯಿಂದ ಕಗ್ಗೊಲೆಯಾಗಿದೆ. ಹಣದ ಧಿಮಾಕು, ಕಾರನ್ನ ಹತ್ತಿಸಿ ಸಾಯಿಸಿಬಿಟ್ಟಿದ್ದಾನೆ ಪರಮ ಪಾಪಿಯೋರ್ವ. ಧಿಮಾಕಿನಿಂದ ಬೆಂಗಳೂರಿನಲ್ಲಿ ಒಂದು ಮಹಾಘೋರ ಘಟನೆ ನಡೆದು ಹೋಗಿಬಿಟ್ಟಿದೆ. ಯಾವ ಕಾರಣ ಗೊತ್ತಾ? ರಾಜಧಾನಿ ಬೆಂಗಳೂರಿನಲ್ಲಿ ಅಹಂಕಾರಿಯಿಂದ ಕಗ್ಗೊಲೆಯಾಗಿದೆ. ಕಾರಿನಲ್ಲಿ ಕೂತು ಸಿಗರೇಟ್ ಅನ್ನ ಕೇಳಿದ್ದಾನೆ ಈ ದುರಂಕಾರಿ. ಆಗಲ್ಲ ಅಂದಿದ್ದಕ್ಕೆ ಕಾರನ್ನೇ ಹತ್ತಿಸಿ ಕೊಂದಿದ್ದಾನೆ ನರಹಂತಕ. ಬೆಂಗಳೂರಿನಲ್ಲಿ ನಡೆದು ಬಿಟ್ಟಿದೆ ಒಂದು ಘನ ಘೋರ ಘಟನೆ. ಸಿಗರೇಟು ವಿಚಾರಕ್ಕೆ ಕಿರಿಕಾಯ್ತು, ಕಾರಿನಿಂದ ಗುದ್ದಿ ಡೆಡ್ಲಿ ಮರ್ಡರ್ ಮಾಡಿದ್ದಾನೆ. ಇವೆಲ್ಲವೂ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಭಯಾನಕ ಅಪಘಾತದ ದೃಶ್ಯ ಬೆಚ್ಚಿ ಬೀಳಿಸುವಂತಿದೆ. ಕಾರನ್ನ ಹತ್ತಿಸಿ ಕೊಂದಂತಹ ಈ ಅಹಂಕಾರಿಯ ಅಟ್ಟಹಾಸ. ಮೇ 10ರಂದು ಬೆಳಗಿನ ಜಾವ 4 ಗಂಟೆಗೆ ನಡೆದಿದೆ ಈ ಘಟನೆ. ಸುಬ್ರಹ್ಮಣ್ಯಪುರ ಠಾಣೆಯ ಕೋಣನಕುಂಟೆ ಕ್ರಾಸ್ ಬಳಿ ಈ ಘಟನೆ ನಡೆದಿದೆ. ಘಟನೆಯಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಸಂಜಯ್ ಸಾವನ್ನಪ್ಪಿದ್ದಾನೆ. ಘಟನೆಯಲ್ಲಿ ಮತ್ತೋರ್ವ ಯುವಕ ಚೇತನ್ಗೆ ಗಂಭೀರ ಗಾಯ ಆಗಿದೆ. ಈ ಘಟನೆಯಾಗಿರೋದು ಮೇ 10ನೇ ತಾರೀಕು ಬೆಳಗಿನ ಜಾವ ಸುಮಾರು 4 ಗಂಟೆಯ ಹೊತ್ತಿನಲ್ಲಿ ಘಟನೆಯಾಗಿರೋದು. ಕಾರಣ ಏನು ಗೊತ್ತಾ? ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಒಂದು ಕಾರಿನ ಬೋನೆಟ್ ಮೇಲೆ ನೋಡಿ ನರಳಾಡ್ತಿದ್ದಾರೆ, ಬಿದ್ದು ಅಪಘಾತ ಆಗಿರೋದು. ಇವೆಲ್ಲದಕ್ಕೂ ಕಾರಣ, ಈ ಚಿತ್ರಣಕ್ಕೆ ಏನು ಕಾರಣ ಅನ್ನೋದಾದ್ರೆ, ಸಿಗರೇಟ್ ಅನ್ನ ಕೇಳಿದಾನೆ ಈ ಕಾರಿನ ಚಾಲಕ. ಒಂದು ಕೋಣನ್ಕುಂಟೆಯ ಕ್ರಾಸ್ ಬಳಿ ಒಂದು ತಳ್ಳೋ ಗಾಡಿ ಹತ್ರ ಟೀ ಮಾರ್ತಾ ಇದ್ರು. ಬೆಳಗಿನ ಜಾವ ಹೊತ್ತಿನಲ್ಲಿ ಅವರಿಬ್ರು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಸಂಜಯ್ ಮತ್ತು ಚೇತನ್ ಎನ್ನುವಂತ ಇಬ್ಬರು ಟೀ ಕುಡಿತಾ ಇದ್ರು ಆ ಭಾಗದಲ್ಲಿ.
ಆದ್ರೆ ರಸ್ತೆ ಬದಿ ಅಂತ ಇರುವಂತಹ ಹೊತ್ನಲ್ಲಿ ಈ ಕಾರು ಕ್ರೇಟಾ ಕಾರದ ರೀತಿಯ ಕಾಣಿಸ್ತಾ ಇದೆ. ಈ ಕಾರ್ನಲ್ಲಿ ಬರ್ತಾನೆ ಆ ಕಾರಿನ ಚಾಲಕ, ಆತನ ಹೆಸರು ಪ್ರತೀಕ್ ಅನ್ನೋದಾಗಿ. ಈತನೇ ನೋಡಿ ಆರೋಪಿ ಪ್ರಕರಣದ ಕಾರ್ ಚಾಲಕ, ಇವನೇ ಕಾರ್ ಓಡಿಸ್ತಾ ಇರೋದು. ಅಲ್ಲಿ ಹೋಗಿ ಕಾರ್ ಹೋಗಿ ಶಟರ್ ಹೋಗಿ ಗುದ್ದಿದೆಯಲ್ಲ, ಇದಕ್ಕೆ ಕಾರಣನೇ ಕಾರಲ್ಲಿ ಬಂದಂತಹ ಆರೋಪಿ ಪ್ರತೀಕ್ ಬಂದು ಸಿಗರೇಟ್ ಕೇಳಿದಾನೆ. ಬೆಳಗಿನ ಜಾವ ಕೆಲಸ ಮುಗಿಸ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದಂತ ಇವರಿಬ್ರು ಕೂಡ ಅಲ್ಲೇ ಟೀ ಕುಡಿತಾ ಇದ್ರು. ಇವ್ರ ಹತ್ರ ಬಂದು ಕಾರಲ್ಲೇ ಕೂತ್ಕೊಂಡು ದುರಂಕಾರದಿಂದ ಟೀ ಕೊಡಿ, ಸಿಗರೇಟ್ ಬೇಕನ್ನೋದಾಗಿ ಕೇಳಿದಾನೆ. ಸುಬ್ರಹ್ಮಣ್ಯಪುರ ಪೊಲೀಸರಿಂದ ಕಾರು ಆರೋಪಿ ಅಥವಾ ಪ್ರತೀಕ್ನನ್ನ ಬಂಧನ ಮಾಡಲಾಗಿದೆ. ಇಬ್ಬರು ಯುವಕರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ರು. ರಾತ್ರಿ ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡಿ ಟೀ ಕುಡಿಯೋದಕ್ಕಲ್ಲಿ ಬಂದಿದ್ರು. ಬೆಳಗಿನ ಜಾವ 4 ಗಂಟೆಗೆ ಟೀ ಕುಡಿತಾ ಇದ್ರು ಸಂಜಯ್ ಮತ್ತು ಚೇತನ್. ಕೋಣನ್ಕುಂಟೆಯ ಕ್ರಾಸ್ ಬಳಿ ಇದ್ದಂತಹ ತಳ್ಳುವ ಗಾಡಿಯಲ್ಲಿ ಟೀ ಕುಡಿತಾ ಇದ್ರು. ಪಾರ್ಟಿ ಮುಗಿಸಿ RR ನಗರ ಮನೆ ಕಡೆ ತೆರಳುತ್ತಿದ್ದ ಪ್ರತೀಕ್ ದಂಪತಿ ಈ ವೇಳೆ ಕಾರನ್ನ ನಿಲ್ಲಿಸಿ ಯುವಕರನ್ನ ಕರೆದಿದ್ದ ಆರೋಪಿ ಪ್ರತೀಕ್ ಸಿಗರೇಟ್ ಅನ್ನ ತೆಗೆದುಕೊಡುವಂತೆ ಹೇಳಿದ್ದ. ಇದಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಸಂಜಯ್ ಮತ್ತು ಚೇತನ್ ಹೇಳಿದ್ರು, ಆಗಲ್ಲ, ಬೇಕಿದ್ರೆ ನೀವೇ ತೆಗೆದುಕೊಳ್ಳಿ ಅನ್ನೋದಾಗಿ ಸಂಜಯ್ ಮತ್ತು ಚೇತನ್ ಹೇಳ್ತಾರೆ. ಇದೇ ವೇಳೆ ಟೀ ಅಂಗಡಿ ಬಳಿ ದಂಪತಿ ಹಾಗೂ ಯುವಕರ ನಡುವೆ ಗಲಾಟೆ ಶುರುವಾಗುತ್ತೆ. ಗಲಾಟೆ ಸ್ವಲ್ಪ ಮಟ್ಟಿಗೆ ತಾರಕಕ್ಕೇರುತ್ತೆ. ಆ ಹೊತ್ನಲ್ಲಿ ಗಲಾಟೆಯನ್ನ ತಿಳಿಗೊಳಿಸ್ತಾರೆ ಅಲ್ಲಿದ್ದಂತ ಸ್ಥಳೀಯರು, ಏ ಬೇಡ ಬೇಡ ಅನ್ನೋದಾಗಿ. ಅಲ್ಲಿಂದ ಹೊರಡೋದಕ್ಕೆ ಆ ಯುವಕರು ಬಂದಿರುವಂತ ಯಮಹ R15 bike ಅನ್ನ ಹತ್ತಿ ಹೊರಡ್ತಾರೆ, ಈ ಗಲಾಟೆ ಎಲ್ಲ ಬೇಡ ಅಂತ. ಸಂಜಯ್ ಬೈಕ್ ಅನ್ನ ಚಾಲನೆ ಮಾಡ್ತಿದ್ರೆ ಈತ ಚೇತನ್ ಹಿಂದ್ಗಡೆ ಕೂತ್ಕೊಂಡಿದ್ರು, ಇಬ್ರು ಕೂಡ ಬಂದಿದ್ರು. ಆ ಸಂದರ್ಭದಲ್ಲಿ ಯೂಟರ್ನ್ ತೆಗೆದುಕೊಳ್ಳುವ ವೇಳೆ ಕಾರಿನಲ್ಲಿ ಬಂದು ಗುದ್ದಿದಾನೆ ಪ್ರತೀಕ್. ತಮ್ಮ ಪಾಡಿಗೆ ತಾವು ಬೈಕ್ನಲ್ಲಿ ಹೊರಡುವಂತ ಹೊತ್ನಲ್ಲಿ ಕಾರಿನಿಂದ ಏಕಾಏಕಿಯಾಗಿ ಬಂದು ಗುದ್ದಿದ್ದಾನೆ ಪ್ರತೀಕ್. ಕಾರನ್ನ ಓಡಿಸ್ತಾ ಇದ್ದ, ಒಬ್ಬನೇ ಇರ್ಲಿಲ್ಲ, ಪಕ್ಕದಲ್ಲಿ ಆತನ ಪತ್ನಿಯು ಕೂಡ. ಎಸ್ ವೀಕ್ಷಕರೇ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ನೋಡಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು. ಕಾರಿನ ಬಳಿ ಒಂದಿಷ್ಟು ಗಲಾಟೆ ಆಗತ್ತೆ ಆ ಟೀ ಅಂಗಡಿ ಹತ್ತಿರ. ಮೊದಲು ಅವರಿಬ್ರು ಟೀ ಕುಡಿತಾ ಇರ್ತಾರೆ. ಆ ಸಂದರ್ಭದಲ್ಲಿ ಪ್ರತೀಕ್ ಕಾರ್ನಲ್ಲಿ ಬಂದಿರ್ತಾನೆ, ಪಕ್ಕದಲ್ಲಿ ಹೆಂಡತಿ ಕೂಡ ಇರ್ತಾರೆ. ಆತ ಕಾರ್ನಲ್ಲೇ ಕೂತ್ಕೊಂಡು ಏ ಸಿಗರೇಟ್ ತಂದ್ಕೊಡು ಅನ್ನೋದಾಗಿ ಕೇಳ್ತಾನೆ. ಆಗ ಇವರಿಬ್ರು ಟೆಕ್ಕಿಗಳು, ಏ ಇಲ್ಲ, ಬೇಕಾದ್ರೂ ನೀವೇ ತೆಗೆದುಕೊಳ್ಳಿ, ಯಾರಾದ್ರೂ ಸಾಮಾನ್ಯವಾಗಿ ಬಂದು ಸಿಗರೇಟ್ ನೀರು ಕೊಡಿ ಅಂದಾದ್ರೂ ನೀರು ತೆಗ್ಕೊಡ್ಬೋದು, ಸಿಗರೇಟ್ ಕೇಳಿದ್ರೆ ಯಾರಾದ್ರೂ ತೆಕ್ಕೊಡ್ತಾರ? ಅದೇ ರೀತಿಯಾದಂತ ಗಲಾಟೆ ಶುರುವಾಗುತ್ತೆ. ಆಗ ಅಲ್ಲೇ ಒಂದಿಷ್ಟು ಕಿರಿಕ್ ಶುರು ಆಗುತ್ತೆ ಸಿಗರೇಟ್ ವಿಚಾರವಾಗಿನೇ ಆ ಅಂಗಡಿಯ ಬಳಿ. ಈ ಗಲಾಟೆ ಆಗತ್ತೆ, ಒಂದು ಮೆಟ್ಟಿನಲ್ಲಿ ಮಾತಿನ ಚಕಮಕಿ ಆಗತ್ತೆ. ಯಾಕಯ್ಯ ನಾನು ತೆಗೆದುಕೊಡ್ಬೇಕು, ಸಿಗರೇಟ್ ಯಾಕೆ ತೆಗೆದುಕೊಡ್ಬೇಕು? ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ ಯಾವ ರೀತಿಯಾದಂತ ಅಲ್ಲಿ ಗಲಾಟೆ ಆಯ್ತು, ಮಾರಾಮಾರಿಗೆ ಮುಂದಾದಂತ ಸನ್ನಿವೇಶ ಕೂಡ ನಿರ್ಮಾಣ ಆಗತ್ತೆ. ಯಾಕಂದ್ರೆ ಚೇತನ್ ಮತ್ತು ಸಂಜಯ್ ಇವರಿಬ್ರು ಕೂಡ ಈ ಕೆಲಸ ಮುಗಿಸ್ಕೊಂಡು ಟೀ ಕುಡಿತಾ ಇರ್ತಾರೆ. ವರ್ಕ್ ಫ್ರಮ್ ಹೋಮ್ ಕೆಲಸ ಇವ್ರಿಗೆ, ಯಾಕಂದ್ರೆ ಇಂಜಿನಿಯರ್ಸ್ಗಳು ರಾತ್ರಿ ಪಾಪ ನೈಟ್ ಎಲ್ಲ ಕೆಲಸ ಮಾಡಿರ್ತಾರೆ, ಟೀ ಕುಡಿತಾ ಇರ್ತಾರೆ. ಆ ಹೊತ್ನಲ್ಲಿ ಕಾರಲ್ಲಿ ಬರ್ತಾನೆ ಈತ. ಪಾರ್ಟಿ ಮುಗಿಸ್ಕೊಂಡು ಆತನು ಮತ್ತು ಆತನ ಪತ್ನಿ ಕಾರ್ನಲ್ಲೇ ಕೂತ್ಕೊಂಡು ಸಿಗರೇಟ್ ಕೇಳಿದಂತ ಹೊತ್ನಲ್ಲಿ ಅವರಿಬ್ರು ಯಾರು ಕೊಡ್ತಾರೆ, ಆಗಲ್ಲ ಅಂತ ಹೇಳಿದ್ದಾರೆ. ಇದೇ ಹೊತ್ತಿನಲ್ಲೇ ಗಲಾಟೆ ಶುರು ಆಗತ್ತೆ. ನಾನು ಸಿಗರೇಟ್ ಕೇಳಿದ್ರೆ ನೀವು ಸಿಗರೇಟ್ ಕೊಟ್ಟಿಲ್ಲ ಅನ್ನೋದಾಗಿ ಮಾತಿನ ಚಕಮಕಿ ಅಲ್ಲಿ ಆರಂಭ ಆಗಿರೋದು. ಅದೇ ದೃಶ್ಯಾವಳಿಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆತ ಕಾರ್ನಲ್ಲಿ ಬಂದಿರ್ತಾನೆ, white colour car, Creta car ರೀತಿಯ ಕಾಣಿಸ್ತಾ ಇದೆ. ಕಾರ್ನಲ್ಲೇ ಕೂತ್ಕೊಂಡು ಸಿಗರೇಟ್ ಕೇಳ್ತಾನೆ. ಅದಾದ್ಮೇಲೆ ಅವರಿಬ್ಬರ ನಡುವೆ ಗಲಾಟೆಗಳು ಶುರುವಾಗತ್ತೆ. ಯಾರು? ಪ್ರತೀಕ್ ಮತ್ತು ಬೈಕ್ನಲ್ಲಿ ಬಂದಿರುವಂತ ಸಂಜಯ್ ಮತ್ತು ಚೇತನ್. ಈ ಎಲ್ಲಾ ಆದ್ಮೇಲೆ ಈ ಗಲಾಟೆ ಆಗತ್ತಲ್ಲ ಈ ತಳ್ಳೋ ಗಾಡಿ ಮುಂದೆ, ಇಷ್ಟ ಆದ್ಮೇಲೆ ಈ ಬೈಕಲ್ಲಿ ಬಂದಿರುವಂತ ಸಂಜಯ್ ಮತ್ತು ಚೇತನ್ ಅಲ್ಲಿಂದ ಹೊರಡ್ತಾರೆ. ಅವ್ರದ್ದು R15 bike ಇತ್ತು. ಬೇಡಪ್ಪ ಈ ಗಲಾಟೆ ಅಲ್ಲಲ್ಲೇ ಒಂದಿಷ್ಟು ಆಗತ್ತೆ, ಸ್ಥಳೀಯರು ಕೂಡ ತಪ್ಪಿಸುವಂತ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಅವರಿಬ್ಬರೇ ಇರ್ಲಿಲ್ಲ. ಆ ದೃಶ್ಯದಲ್ಲಿ ಗಮನಿಸ್ತೀವಲ್ಲ, ತುಂಬಾ ಜನ ಇದ್ರು, ಅಕ್ಕಪಕ್ಕ ಎಲ್ಲ ನೋಡ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ರು. ಒಂದಿಷ್ಟು ಜನ ಅಲ್ಲಿ ತಪ್ಪಿಸುವಂತ ಕೆಲಸ ಮಾಡ್ತಿದ್ದಾರೆ, ಒಂದಿಷ್ಟು ಜನ ಒಂದು ಮಿನಿಮಮ್ ಒಂದು 10ರಿಂದ ಜಾಸ್ತಿ ಜನನೇ ಅಲ್ಲಿ ನಿಂತಿದ್ದಾರೆ. ಯಾಕಂದ್ರೆ ಮೇನ್ ರೋಡ್ ಪಕ್ಕ ಕೋಣನಕುಂಟೆ ಕ್ರಾಸ್ ಇದೆಯಲ್ಲ, ಈ ಕ್ರಾಸ್ ಪಕ್ಕದಲ್ಲೇ ಇರುವಂತ ಪ್ರದೇಶ ಇದು, ಅಲ್ಲೇ ಘಟನೆ ಆಗಿರೋದು. ಬೆಳಗಿನ ಜಾವ ಎಲ್ಲ ಕೆಲ್ಸಕ್ಕೆ ಹೋಗುವಂತ ಹೊತ್ತಿದು. ಈ ಸಂದರ್ಭದಲ್ಲಿ ತಳ್ಳೋ ಗಾಡಿ ಹತ್ರ ಗಲಾಟೆ ಆಗ್ತಿದ್ದಂತೆ ಬೈಕ್ ತಗೊಂಡು ಹೊರಡ್ತಾರೆ. ಏ ಬೇಡಪ್ಪ ಏನ್ ಸುಮ್ನೆ ಅನ್ನೋದಾಗಿ ಸಂಜಯ್ ಮತ್ತು ಚೇತನ್. ಆ ವೇಳೆ ಈ ಸಂಜಯ್ ಗಾಡಿಯನ್ನ ಓಡಿಸ್ತಿರ್ತಾನೆ, ಮತ್ತೋರ್ವ ಹಿಂಬದಿಯಲ್ಲಿ ಕೂತಿರ್ತಾನೆ, ಯಾರು? ಚೇತನ್. ಆದರೆ ನೆಕ್ಸ್ಟ್ ಏನಾಗುತ್ತೆ ಗೊತ್ತೇನೋ, ಸಿಲ್ಲಿ ಸಿಗರೇಟ್ ಕಿರಿಗೆ ಪ್ರಾಣವನ್ನ ಕಳೆದುಕೊಳ್ಳುವಂತ ಸನ್ನಿವೇಶ ಎದುರಾಯ್ತು. ಭವ್ಯ ಭವಿಷ್ಯದ ಕನಸು ಕಾಣ್ತಿದ್ದ ಹಾಸನದ ಸಂಜಯ್, ಸಕಲೇಶ್ಪುರ ತಾಲೂಕಿನ ಹೊನ್ನಾವರ ಗ್ರಾಮದ ಸಂಜಯ್. ಮೃತ ಸಂಜಯ್ಗೆ ಇನ್ನೂ ಕೂಡ ಮದುವೆಯಾಗಿರ್ಲಿಲ್ಲ. ಈತ MSc ಓದಿ ಹೆಚ್ಚು ಸಂಪಾದನೆ ಮಾಡ್ಕೊಳ್ಳೋದಕ್ಕೆ ಈಗ ಅಸೆಂಚರ್ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಿರ್ತಾನೆ ಸಂಜಯ್. ಪಾಪ ಈಗಷ್ಟೇ ಜೀವನ ಕಟ್ಕೊಳ್ತಿರ್ತಾರೆ. ಬೆಂಗಳೂರಿನ ಗಾಣಿಗರ ಪಾಳ್ಯದ ಅಪಾರ್ಟ್ಮೆಂಟ್ ಒಂದರಲ್ಲೂ ವಾಸ ಇರ್ತಾರೆ. ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡ್ಕೊಂಡಿದ್ದ ಸಂಜಯ್ ಪಾಪ ರಾತ್ರಿ ಎಲ್ಲ ಕೆಲಸ ಇತ್ತು. ಇತ್ತೀಚೆಗಷ್ಟೇ 29ನೇ ವರ್ಷದ ಬರ್ತ್ಡೇ ಕೂಡ ಮಾಡ್ಕೊಂಡಿದ್ದ. ನೋಡಿ, 29 ವರ್ಷ ಅಷ್ಟೇ. ಆದ್ರೆ ಯಾವ್ರಿಗೂ ತನ್ಗೆ ಸಂಬಂಧವೇ ಇಲ್ಲದಂತ ಯಾರದ್ದೋ ಒಂದು ಸಣ್ಣ ಕಿರಿಕಿಗೆ ಸಿಗರೇಟ್ ವಿಚಾರದಲ್ಲಿ ಶುರುವಾಗಿ ಕೊಲೆಯ ಅಂತ್ಯ ಆಗಿದೆ ಘಟನೆ. ಸಕಲೇಶ್ಪುರ ತಾಲೂಕಿನ ಹೊನ್ನಾವರ ಗ್ರಾಮದ ಸಂಜಯ್ ಈಗಷ್ಟೇ ಓದಿ ಒಂದೊಳ್ಳೆ ಕಂಪನಿಯಲ್ಲಿ ಕೆಲಸ ಸಿಕ್ಕಿ ಮನೆಯವ್ರನ್ನೆಲ್ಲ ನೋಡ್ಕೊಂತ ಇತ್ತೀಚೆಗಷ್ಟೇ 29ನೇ ವಯಸ್ಸಿನ ಆತನ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡ್ಕೊಂಡಿದ್ದ. ಇನ್ನೇನು ಸ್ವಲ್ಪ ಜಾಬ್ ಸಿಕ್ತು, ಮದುವೆ ಆಗಿ ಇನ್ನೇನ್ ಚೆನ್ನಾಗಿರ್ಬೇಕಂತ ಕನಸು ಕಾಣುವಂತ ಒಬ್ಬ ಬದುಕಿನ ಜೀವನ ಕಟ್ಕೊಳ್ಳುವಂತ ಹೊತ್ನಲ್ಲಿ ಕಾರ್ನಲ್ಲಿ ಒಬ್ಬ ಬಂದು ಸಿಗರೇಟ್ ಕೊಡುವಂತ ಕೇಳಿದಾಗ ಸಾಮಾನ್ಯವಾಗಿ ಯಾರಾದ್ರೂ ಕೂಡ ಇಲ್ಲ, ಸಿಗರೇಟ್ ಸೇವನೆನೇ ತಪ್ಪು, ಅದ್ರಲ್ಲಿ ಈ ಸಿಗರೇಟ್ ವಿಚಾರದಲ್ಲೂ ಕೂಡ ಕಿರಿಕಾಗಿ ಒಂದು ಪ್ರಾಣ ಹೋಗುತ್ತಂತಂದ್ರೆ ಅಬ್ಬಬ್ಬಬ್ಬಾ, ಆ ಕಾರು ಚಾಲಕ ಆರೋಪಿ ಆತನ ಮನಸ್ಥಿತಿ ಎಂತದಿರ್ಬೋದು. ಪಾರ್ಟಿಗೂ ಬೇರೆ ಹೋಗ್ ಬಂದಿದ್ನಂತೆ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ನೋಡಿ, ಈ ಟೀ ಅಂಗಡಿಯಿಂದ ಯಾರು ಸಂಜಯ್ ಮತ್ತು ಚೇತನ್ ಹೊರಡ್ತಾರೆ. ಆ ಸಂದರ್ಭದಲ್ಲಿ ಕಾರಿನ ಚಾಲಕ, ಈ ಪ್ರಕರಣದ ಆರೋಪಿ ಪ್ರತೀಕ್ ದಿಢೀರಂತ ಬಂದು ಗುದ್ದು ಬಿಟ್ಟಿದ್ದಾನೆ. ಅದರ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳಿದು. ಕಾರ್ ನೋಡಿ, ಆತ ಅವರಿಬ್ರು ಬೈಕಲ್ಲಿ ಹೊರಡುತ್ತಿದ್ದಂತೆ ಒಂದು 200 ಮೀಟರ್ ಮುಂದೆ ಇದು, ಅಕ್ಕ ಟೀ ಅಂಗಡಿಗಿಂತ ಮುಂದೆ. ನೋಡಿ ನೋಡಿ ನೋಡಿ, ಆ ದೃಶ್ಯಾವಳಿಗಳನ್ನ ನೋಡಿ, ನೇರ ನೇರ ಬಂದು ಡಿಕ್ಕಿ ಹೊಡೆದು ಬಿಡ್ತಾನೆ. ನೋಡಿ, ಆ ಗಾಡಿಲಿ ಯಾರ್ಯಾರಿದ್ರು ಅಂತ ಕಾರ್ ಗುದ್ದಿದ ಮೇಲೆ ಇಳಿತಾನೆ. ಅವರಿಬ್ರು ಬೈಕಲ್ಲಿ ಹೋಗುವಂತ ಸಂದರ್ಭದಲ್ಲಿ ಏಕಾಏಕಿಯಾಗಿ ಅವರ ಮೇಲೆ ಕಾರನ್ನ ಹರಿಸಿ ಬಿಡ್ತಾನೆ. ದೃಶ್ಯ ನೋಡಿ, ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದ್ರಲ್ಲಿ ಹೆಂಗಾಗುತ್ತೆ. ಆ ಹೊಡೆತಕ್ಕೆ ಬೋನೆಟ್ ಮೇಲೆ ಬೀಳ್ತಾರೆ ಒಬ್ಬ, ಮತ್ತೊಬ್ಬರು ಕೆಳಗ್ ಬೀಳ್ತಾರೆ. ಸಂಜಯ್ ಜೊತೆಗೆ ಇದ್ದ ಚೇತನ್ ಹುಬ್ಬಳ್ಳಿ ಮೂಲದ ಹುಡುಗ. ಈತ ಒರಾಕಲ್ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ಕೊಂಡಿರ್ತಾನೆ ಚೇತನ್. ಸಂಜಯ್ ಜೊತೆಗೆ ಒಂದೇ ರೂಮ್ ನಲ್ಲಿ ವಾಸ ಇರ್ತಾರೆ. ಪಾಪ ವರ್ಕ್ ಫ್ರಮ್ ಹೋಮ್, ಇಬ್ರು ಕೂಡ ಜೊತೆಯಲ್ಲಿದ್ದವರು. ಚೇತನ್ ಕೂಡ MCA ಓದಿ ಉನ್ನತ ಭವಿಷ್ಯದ ಕನಸನ್ನ ಕಾಣ್ತಿದ್ದ. ಚೇತನ್ ಕೂಡ ಮದುವೆಯಾಗದೆ ಮುಂದಿನ ಜೀವನಕ್ಕೆ ಬುನಾದಿಯಾಗಿಡುವಂತ ಹೊತ್ತಿದು. ಅದೃಷ್ಟವಶಾತ್ ಚೇತನ್ ಹಿಂಬದಿಯಲ್ಲಿ ಕುಳಿತಿರೋದ್ರಿಂದ ಪ್ರಾಣ ಅಪಾಯದಿಂದ ಸ್ವಲ್ಪ ಮಟ್ಟಿಗೆ ಪಾರಾಗಿದ್ದಾನೆ. ಇನ್ನು ಈ ದುರಂಕಾರಿ ಇದಾನಲ್ಲ, ಈತ ಅಂತಿಂತ ವ್ಯಕ್ತಿ ಅಲ್ಲ, ಚನ್ನಸಂದ್ರ ವ್ಯಾಪ್ತಿಯ ಅಪಾರ್ಟ್ಮೆಂಟ್ ಅಲ್ಲಿ ವಾಸ ಆಗಿದ್ದಾನೆ. ಪ್ರತೀಕ್ ಆರ್ ಈತ ಫೋರ್ ವೀಲರ್ ಒಂದರಲ್ಲಿ ಏನು ಕೆಲಸ ಮಾಡ್ಕೊಂಡಿರ್ತಾನೆ. ಸಂಜಯ್ ಜೊತೆಗೆ ಇದ್ದಂತ ಚೇತನ್ ಈತ ಹುಬ್ಬಳ್ಳಿ ಮೂಲದ ಹುಡುಗ ಅನ್ನೋದು ಗೊತ್ತಾಗಿದೆ. ಇವರಿಬ್ರು ಕೂಡ, ಚೇತನ್ ಮತ್ತು ಸಂಜಯ್ ಇಬ್ರು ಕೂಡ ಬ್ಯಾಚುಲರ್ಸ್. ಈಗ ತಾನೇ ತಮ್ಮ ಎಜುಕೇಶನ್ ಗಳನ್ನ ಮುಗಿಸ್ಕೊಂಡು ಖಾಸಗಿ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಅಬ್ಬಬ್ಬಬ್ಬ, ನೋಡಿದ್ರಲ್ಲ ಆ ಘಟನೆಗಳು ಹೇಗೆ ಹೇಗೆ ಆಗ್ತಾ ಇದೆ ಅಂತ. ಇದ್ರ ಬಗ್ಗೆ ಒಂದು ಸಂಪೂರ್ಣವಾದಂತ ವಿಸ್ತಾರವಾದಂತ ಸುದ್ದಿ ನಿಮ್ಮ ಮುಂದೆ ಇದೆ, ಬನ್ನಿ ನೋಡೋಣ. ಸಿಗರೇಟ್ ವಿಚಾರಕ್ಕೆ ಶುರುವಾದ ಗಲಾಟೆ ಕೊಲೆಯಲ್ಲಿ ಅಂತ್ಯ. ಕಾರಿನಿಂದ ಬೈಕಿಗೆ ಗುದ್ದಿ ಯುವಕನ ಡೆಡ್ಲಿ ಮರ್ಡರ್. ಈ ಸಿಸಿಟಿವಿ ದೃಶ್ಯವನ್ನ ನೋಡಿ, ಹೇಗೆ ಕಾರು ಚಾಲಕ ತನ್ನ ಕ್ರೌರ್ಯವನ್ನ ಮೆರೆದಿದ್ದಾನೆ ಅಂತ. ಹೀಗೆ ಬೈಕ್ಗೆ ಕಾರು ಗುದ್ದಿದ ರಭಸಕ್ಕೆ ಓರ್ವ ಯುವಕ ಅರೆಪ್ರಜ್ಞಾ ಸ್ಥಿತಿಯಲ್ಲಿ ಕೆಳಗೆ ಬಿದ್ರೆ ಮತ್ತೋರ್ವ ಬಾನೆಟ್ ಏರಿ ದಪ್ಪನೆ ಕೆಳಗೆ ಬೀಳ್ತಾನೆ. ಅಬ್ಬಬ್ಬಾ, ಈ ಘೋರವನ್ನ ಪೋಷಕರು ನೋಡಿದ್ರೆ ಎದೆ ಬಡಿತವೇ ನಿಂತು ಹೋದಂತಾಗುತ್ತೆ. ಇಂಥ ಎದೆ ಜಲ್ಲನಿಸೋ ಘಟನೆ ನಡೆದಿರೋದು ಬೆಂಗಳೂರಿನ ಕೋಣನಕುಂಟೆಯ ಕ್ರಾಸ್ ಬಳಿ. ಇಷ್ಟೆಲ್ಲ ಅಟ್ಟಹಾಸ ಮೆರೆದಿರುವ ಕ್ರಿಮಿ ಇವನೇ ನೋಡಿ, ಹೆಸರು ಪ್ರತೀಕ್ ಅಂತ.
ಅಷ್ಟಕ್ಕೂ ಆಗಿದ್ದು ಏನಂದ್ರೆ, ಮೇ 9ರಂದು ರಾತ್ರಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಸಂಜಯ್ ಮತ್ತು ಚೇತನ್ ಎಂಬ ಇಬ್ಬರು ಸ್ನೇಹಿತರು ರಾತ್ರಿ ಮನೆಯಲ್ಲಿ ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡಿದ್ದಾರೆ. ಮೇ 10ರಂದು ಮುಂಜಾನೆ 4 ಗಂಟೆ ಸುಮಾರಿಗೆ ನಿದ್ದೆ ಬಂದಂತಾಗಿದೆ. ಸ್ವಲ್ಪ ಟೀ ಕುಡಿದ್ರೆ ಸರಿ ಹೋಗುತ್ತೆ ಅಂತ ತಮ್ಮ R15 ಬೈಕ್ನ ತೆಗೆದುಕೊಂಡು ಕೋಣನಕುಂಟೆಯ ಕ್ರಾಸ್ ಬಳಿ ಬಂದಿದ್ದಾರೆ. ರಸ್ತೆ ಬದಿ ಇಟ್ಟಿದ್ದ ಸಣ್ಣ ತಳ್ಳುವ ಗಾಡಿಯಲ್ಲಿ ಟೀಯನ್ನ ತೆಗೆದು ಕುಡಿದಿದ್ದಾರೆ. ಅಲ್ಲಿಗೆ ಪ್ರತೀಕ್ ಎಂಬಾತ ಕ್ರೇಟಾ ಕಾರಿನಲ್ಲಿ ಪತ್ನಿಯ ಜೊತೆಗೆ ಬಂದು ಕಾರಿನಲ್ಲೇ ಕೂತು ಯುವಕರಿಗೆ ಅಂಗಡಿಯಿಂದ ಸಿಗರೇಟ್ ತೆಗೆದುಕೊಡುವಂತ ಹೇಳಿದ್ದ. ಯುವಕರು ಬೇಕಿದ್ರೆ ನೀನೇ ತಗೋ ಅಂದಿದ್ದಾರೆ. ಅಲ್ಲಿ ಯುವಕರು ಹಾಗೂ ಪ್ರತೀಕ್ ಮಧ್ಯೆ ಜಗಳ ಕೂಡ ಆಗಿದೆ. ಅಲ್ಲಿದ್ದವರು ಸಮಾಧಾನವನ್ನ ಮಾಡಿ ಗಲಾಟೆಯನ್ನ ತಿಳಿಗೊಳಿಸಿದ್ದಾರೆ.
ಕೋಣನಕುಂಟೆ ಕ್ರಾಸ್ ಹತ್ರ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಿನಾಂಕ 10ರಂದು, ಇದೇ ತಿಂಗಳ ದಿನಾಂಕ 10ರಂದು ಬೆಳಗ್ಗೆ ಸರಿಸುಮಾರು ಒಂದು 4 ಗಂಟೆ ಹಾಗೆ ಕ್ರೆಟಾ ಗಾಡಿ ಹಿಂದೆಯಿಂದ ಜೋರಾಗಿ ಬಂದು ಗುದ್ದುತ್ತಾರೆ. ಗುದ್ದೋ ಕಾರಣವಾಗಿ ಒಬ್ಬ ವ್ಯಕ್ತಿ, ಆ ಬೈಕ್ನಲ್ಲಿದ್ದ ಒಬ್ಬ ವ್ಯಕ್ತಿ ಸಂಜಯ್ ಎಂಬಾತನು ಗಂಭೀರವಾಗಿ ಗಾಯಗೊಂಡಿದ್ದು, ನಂತರ ಕೆಲವು ದಿನಗಳ ನಂತರ ಮೃತಪಟ್ಟಿರ್ತಾನೆ.
ಆದ್ರೆ ಪ್ರತೀಕ್ ಎದೆಯಲ್ಲಿ ಹತ್ತಿಕೊಂಡಿದ್ದ ಬೆಂಕಿ ಮಾತ್ರ ಅದ್ಯಾಕೋ ಆರ್ಲಿಲ್ಲ. ಯುವಕರು ಯಾವಾಗ ಬೈಕ್ ಹತ್ತುಕೊಂಡು ಹೊರಟ್ರು, ಕಾರ್ ಸ್ಟಾರ್ಟ್ ಮಾಡಿದವ ಬೈಕ್ ಯೂಟರ್ನ್ ತೆಗೆದುಕೊಳ್ತಿದ್ದಂತೆ ಸೀದಾ ಸೀದಾ ಹೋಗಿ ಗುದ್ದಿದ್ದಾನೆ. ಬೈಕ್ ರಸ್ತೆ ಪಕ್ಕ ಇದ್ದ ಅಂಗಡಿಯ ಗೋಡೆಗೆ ಬಡಿದಿದೆ. ಘಟನೆಯಲ್ಲಿ ಬೈಕ್ ಚಾಲನೆ ಮಾಡ್ತಿದ್ದ ಸಂಜಯ್ ಪ್ರಜ್ಞಾಹೀನನಾಗಿ ಕೆಳಗೆ ಬಿದ್ರೆ ಚೇತನ್ ಬಾನೆಟ್ ಮೇಲೇರಿ ದಪ್ಪನೆ ಬೀಳ್ತಾನೆ. ಗಂಭೀರವಾಗಿ ಗಾಯಗೊಂಡ ಇಬ್ಬರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಯಿತು. ಆದ್ರೆ ಘಟನೆಯಾಗಿ 4 ದಿನದ ಬಳಿಕ ಚಿಕಿತ್ಸೆ ಫಲಿಸದೆ ಸಂಜಯ್ ಸಾವನ್ನಪ್ಪಿದ್ದಾನೆ. ಕೊಲೆ ಪ್ರಕರಣ ದಾಖಲಿಸಿಕೊಂಡ ಸುಬ್ರಹ್ಮಣ್ಯಪುರ ಪೊಲೀಸರು ಆರೋಪಿ ಪ್ರತೀಕ್ನನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಮೊದಲು ಕೊಲೆ ಯತ್ನ, ನಂತರ ಕೊಲೆ ಪ್ರಕರಣವಾಗಿ ಅದನ್ನು ಮಾರ್ಪಡಿಸಲಾಗಿದೆ. ಹಾಗೂ ಕಾರ್ ಚಾಲಕ ಏನಿರ್ತಾನೆ ಅವನ್ನ ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಕಾರ್ ಚಾಲಕ ಈ ಘಟನೆ ಮಾಡುವ ವೇಳೆಯಲ್ಲಿ ಅವನ ಜೊತೆ ಅವನ ಪತ್ನಿ ಸಹ ಇರ್ತಾಳೆ. ಹಾಗೂ ಅವ್ರದ್ದು ಏನು ಪಾತ್ರ ಇದೆ ಅನ್ನೋದ್ರ ಬಗ್ಗೆ CCTV ದೃಶ್ಯಾವಳಿಗಳ ಮೂಲಕ ಅದನ್ನು ಪರಿಶೀಲಿಸಲಾಗ್ತಾ ಇದೆ.
ಅದೇನೇ ಹೇಳಿ, ಇದು ಕೊಲೆ ಮಾಡುವ ಹಂತಕ್ಕೆ ಹೋಗೋ ಗಲಾಟೆಯಂತೂ ಅಲ್ವೇ ಅಲ್ಲ. ಆದರೆ ಕಾರು ಚಾಲಕನ ಹುಚ್ಚಾಟಕ್ಕೆ ಅಮಾಯಕ ಟೆಕ್ಕಿ ಬಲಿಯಾಗಿದ್ದಂತೂ ದೊಡ್ಡ ದುರಂತವೇ ಸರಿ. Ajay Gowda, crime bureau, guarantee news.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ crime reporter Ajay news desk ಇಂದ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಅಜಯ್, ಈ ಪಟ್ಟಣಕ್ಕೆ ಏನಾಯ್ತು ಅನ್ನೋದಾಗ ಒಂದ್ ಮಾತು ಯಾವಾಗ್ಲೂ ನೆನಪಾಗತ್ತೆ. ಆದ್ರೆ ಸಿಗರೇಟು ವಿಚಾರಕ್ಕೆ ಈ ರೀತಿಯಾಗಿ ಕೊಲೆಯಲ್ಲ ಅಂತ್ಯ ಆಗುತ್ತಲ್ಲ, ಜೊತೆಲಿ ಆ ಕಾರು ಚಾಲಕ ನಿಜವಾಗ್ಲೂ ಕೂಡ ಏನಾದ್ರೂ ನಶೆಯಲ್ಲಿದ್ನಾ, ಆತನಿಗೆ ಏನಾದ್ರೂ ವ್ಯಸನಿನ, ಆತನಿಗೆ ಏನಾದ್ರೂ ಕ್ರೈಮ್ ಬ್ಯಾಕ್ ಗ್ರೌಂಡ್ ಇದೆಯಾ, ಘಟನೆ ಯಾವ ರೀತಿಯಾಗಾಯ್ತು, ಸದ್ಯ ಪ್ರಾಥಮಿಕ ತನಿಖೆಯಲ್ಲಿ ಏನೆಲ್ಲ ಗೊತ್ತಾಗ್ತಾ ಇದೆ ಅಜಯ್?
ಅಖಿಲೇಶ್, ಕೇವಲ ಒಂದು ಸಿಗರೆಟ್ ವಿಚಾರಕ್ಕೆ ಶುರುವಾದಂಥ ಗಲಾಟೆ ಕೊನೆಗೆ ಕೊಲೆಯಲ್ಲಿ ಅಂತ್ಯ ಆಗಿರುವಂಥ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಇದೇ ತಿಂಗಳ ಮೇ 10ನೇ ತಾರೀಕು ಬೆಳಗಿನ ಜಾವ 4 ಗಂಟೆಗೆ ಬೆಂಗಳೂರಿನ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವಂಥ ಕೋಣನಕುಂಟೆ ಕ್ರಾಸ್ ಏನಿದೆ ಅಲ್ಲಿ ಒಂದು ಟೀಯನ್ನು ಕುಡಿಬೇಕು ಅಂತೇಳಿ ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಕೂಡ ಬರ್ತಾರೆ. ಯಾಕಂದರೆ 9ನೇ ತಾರೀಕು ಮಧ್ಯರಾತ್ರಿ 9 ಗಂಟೆಯಿಂದ 10ನೇ ತಾರೀಕು ಬೆಳಗಿನ ಜಾವ 3 ಗಂಟೆವರೆಗೂ ಕೂಡ ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಕೆಲಸ ಇರುತ್ತೆ. ಹೀಗಾಗಿ ಆ ಕೆಲಸವನ್ನು ಮುಗಿಸ್ಕೊಂಡ ನಂತರ ಸಂಜಯ್ ಹಾಗೂ ಚೇತನ್ ಇಬ್ಬರು ಕೂಡ 4 ಗಂಟೆ ಸುಮಾರಿಗೆ ಕೋಣನಕುಂಟೆ ಕ್ರಾಸ್ ಬಳಿ ಇರುವಂಥ ಒಂದು ಅಂಗಡಿಗೆ ಹೋಗ್ತಾರೆ. ತಳ್ಳುವಂಥ ಗಾಡಿಯಲ್ಲಿ ಅಜ್ಜಿ ಟೀಯನ್ನು ಮಾರ್ತಾ ಇರ್ತಾರೆ. ಟೀ ಕುಡಿದು ಅಥವಾ ಊಟವನ್ನು ಮಾಡ್ಕೊಂಡು ಬರಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಂಡು ಸಂಜಯ್ ಹಾಗೂ ಚೇತನ್ ಇಬ್ಬರು ಕೂಡ ಒಂದು ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಟೀಯನ್ನು ಕುಡಿತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಒಂದು ಕ್ರೆಟಾ ಕಾರ್ ಬರುತ್ತೆ. ಆ ಕ್ರೆಟಾ ಕಾರ್ನಲ್ಲಿ ಬಂದಂತ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದ್ದಂಥ ಆರೋಪಿ ಪ್ರತೀಕ್ ಏನಿದ್ದಾನೆ ಆತ ನೇರವಾಗಿ ಆ ಕಾರ್ನ ಒಂದು ಟೀ ಅಂಗಡಿ ಬಳಿ ಬರ್ತಾನೆ. ನಂತರ ಸಂಜಯ್ ಹಾಗೂ ಅಲ್ಲಿ ಇರುವಂತ ಇನ್ನೊಬ್ಬ ವ್ಯಕ್ತಿ ಏನಿದ್ದಾನೆ ಅವ್ರ ಹತ್ರ ಬಳಿ ಬಂದು ನೇರವಾಗಿ ಅವ್ರಿಗೆ ಆವಾಜ್ ಆಗ್ತಾನೆ, ನನಗೆ ಬನ್ನಿ ಸಿಗರೆಟ್ ತಗೊಂಬನ್ನಿ ಅಂತ ಹೇಳ್ತಾನೆ. ಹೀಗಾಗಿ ಚೇತನ್ ಹಾಗೂ ಸಂಜಯ್ ಇಬ್ರು ಕೂಡ ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ತಾರೆ, ನಾವು ಇಲ್ಲಿ ಟೀಯನ್ನು ಕುಡಿಯೋಕೆ ಬಂದಿದ್ದೀವಿ, ನಿಮಗೆ ಯಾಕೆ ನಾನು ಸಿಗರೆಟನ್ನು ತೆಗೆದುಕೊಳ್ಬೇಕು, ನೀವೇ ಬಂದು ತೆಗೆದುಕೊಳ್ಳಿ ಅಂತ ಗಲಾಟೆಯನ್ನ ಮಾಡ್ತಾರೆ. ಇಬ್ರಿಗೂ ಕೂಡ ದೊಡ್ಡ ಮಟ್ಟದ ಗಲಾಟೆ ಆಗುತ್ತೆ. ಕೈ ಕೈ ಕೂಡ ಮಿಲಾಯಿಸ್ಕೊಂತಾರೆ. ಅಲ್ಲಿದ್ದಂಥ ಸ್ಥಳೀಯರು ಕೂಡ ಅಲ್ಲಿ ಅವರ ಎಲ್ಲರನ್ನು ಕೂಡ ಗಲಾಟೆಯಿಂದ ಬಿಡಿಸಿ ನಂತರ ಅವ್ರಿಗೆ ಬುದ್ಧಿವಾದವನ್ನ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಆದ್ರೂ ಕೂಡ ಈ ಒಂದು ಕ್ರೆಟಾ ಕಾರ್ನಲ್ಲಿ ಬಂದಿದ್ದಂಥ ಆರೋಪ ಏನಿದ್ದಾನೆ ಪ್ರತ್ಯೇಕ, ಆದ್ರೂ ಕೂಡ ಅಷ್ಟೆಲ್ಲ ಸಮಾಧಾನದಿಂದ ಮಾತಾಡಿಸಿ ಅವ್ರು ಕಳಿಸಿದ್ರು ಕೂಡ ಅವರ ಮೇಲೆ ಒಂದು ದ್ವೇಷವನ್ನ ಕಾರ್ತಾ ಇರ್ತಾನೆ. ಅಲ್ಲೇ ಕೂತ್ಕೊಂಡು ವಾಚನ ಮಾಡ್ತಾ ಇರ್ತಾನೆ. ಯಾವಾಗ ಸಂಜಯ್ ಹಾಗೂ ಚೇತನ್ ಏನಿದ್ರೆ ಆ ಒಂದು ಟೀಯನ್ನು ಕುಡಿದು ಇಮಿಡಿಯೇಟ್ ಆಗಿ ಕನಕಪುರ ರಸ್ತೆಯಿಂದ ಕನಕಪುರ ರೋಡ್ಗೆ ಹೋಗ್ಬೇಕು ಅಂತೇಳಿ ಹೊರಡುವಂಥ ಸಂದರ್ಭದಲ್ಲಿ ಯೂಟರ್ನ್ ಮಾಡ್ಕೊಂತ ಇರ್ತಾರೆ. ಹೀಗಾಗಿ ಅತಿ ವೇಗವಾಗಿ ಈ ಹಿಂದಡೆನೆ ಫಾಲೋ ಮಾಡ್ಕೊಂಡ್ಬಂದು ಅವ್ರು ಟರ್ನಿಂಗ್ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಅನ್ನ ಮಾಡ್ತಾರೆ, ಡೆಡ್ಲಿ ಆಕ್ಸಿಡೆಂಟ್ ಅನ್ನ ಮಾಡ್ತಾನೆ. ಹೀಗಾಗಿ ಬೈ ಚಾನ್ಸ್ ಆಗಿ ಬ್ಯಾನೆಟ್ ಮೇಲೆ ಬಿದ್ದಂತ ಚೇತನ್ ಒಂದು ಸಣ್ಣ ಪುಟ್ಟ ಗಾಯಗಳಿಂದ ಬಚಾವಾದ್ರೆ ಕಾರಿನ ಮುಂಭಾಗಕ್ಕೆ ಸಿಗಾಕೊಂಡಂತ ಸಂಜಯ್ ಇದ್ದಾನೆ, ಆತನಿಗೆ ಕೂಡ ಸಾಕಷ್ಟು ತಲೆಗೆ ಗಂಭೀರವಾದಂಥ ಪೆಟ್ಟುಗಳು ಕೂಡ ಆಗಿರುತ್ತೆ. ನಂತರ ಆತನನ್ನ ಸ್ಥಳೀಯ ಆಸ್ಪತ್ರೆಗೂ ಕೂಡ ಸೇರಿಸಲಾಗುತ್ತೆ, ಅಲ್ಲಿ ಟ್ರೀಟ್ಮೆಂಟ್ ಅನ್ನ ಕೊಡಲಾಗುತ್ತೆ. ಆದ್ರೆ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಅಂತೇಳಿ ವೈದ್ಯರು ಸೂಚನೆ ಕೊಟ್ಟ ನಂತರ ಮತ್ತೊಂದು ಆಸ್ಪತ್ರೆಗೆ ಶಿಫ್ಟ್ ಅನ್ನ ಮಾಡ್ತಾರೆ. 2 ದಿನಗಳ ಕಾಲ ಅವ್ರಿಗೆ ಚಿಕಿತ್ಸೆಯನ್ನು ಕೊಟ್ಟರು ಕೂಡ ಆ ಚಿಕಿತ್ಸೆ ಯಾವುದೇ ರೀತಿಯಾದಂಥ ಅವ್ರನ್ನ ಬದುಕು ಉಳಿಸುವಂತ ಕೆಲಸ ಆಗಲಿಲ್ಲ. ಹೀಗಾಗಿ ಅವರು ಸಾವನ್ನಪ್ತಾರೆ ಸಂಜಯ್ ಅನ್ನೋರು. ಸಂಜಯ್ ಮೂಲತಃ ಹಾಸನದ ಒಂದು ಹೊನ್ನಾವರ ಗ್ರಾಮದವರು ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ ಆತ 30 ವರ್ಷದ ವ್ಯಕ್ತಿ, ಅಕ್ಸೆಂಚರ್ ಕಂಪ್ನಿಯಲ್ಲಿ ಕೂಡ ಕೆಲಸವನ್ನ ಮಾಡ್ತಾ ಇರ್ತಾನೆ. ಚೇತನ್ ಕೂಡ ಹುಬ್ಳಿ ನಗರದಲ್ಲಿ ನಿವಾಸಿ ಅಂತ ಹೇಳಲಾಗ್ತಾರೆ. ಎಲ್ಲರೂ ಕೂಡ ಇಬ್ರು ಕೂಡ ಬೆಂಗಳೂರಿನಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಆರೋಪಿ ಪ್ರತೀಕ್ ಅಂತ ಏನಿದ್ದಾನೆ, ಆತ ಕನಕಪುರದವನು ಅಂತ ಗೊತ್ತಾಗ್ತದೆ. ಆತ ಕೂಡ ಒಂದು ಫ್ಲೋರ್ ಮಿಲ್ನಲ್ಲಿ ಒಂದು ಮಾರ್ಕೆಟಿಂಗ್ ಸೇಲ್ಸ್ ಒಂದು ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ದಾನೆ ಅಂತೇಳಿ ಮಾಹಿತಿ ಕೂಡ ಸಿಗ್ತಾ ಇದೆ. ಸದ್ಯ ಯಾವಾಗ ಈ ಒಂದು ಘಟನೆ ಆಯಿತು, ನೇರವಾಗಿ ಚೇತನ್ ಇಮಿಡಿಯೇಟ್ ಆಗಿ 10ನೇ ತಾರೀಕಿಗೆ ಹೋಗಿ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ತಾರೆ, ಘಟನೆ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಹೀಗಾಗಿ ಸುಬ್ರಹ್ಮಣ್ಯಪುರ ಪೊಲೀಸರು ಕೂಡ ಪ್ರಕರಣವನ್ನ ದಾಖಲಿಸಿಕೊಂಡು ನಂತರ CCTVಯನ್ನು ಚೆಕ್ ಮಾಡುವಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಇದು ಆಕ್ಸಿಡೆಂಟ್ ಆಯಿತು, ಅದಕ್ಕಿಂತ ಮುಂಚಿತವಾಗಿ ಯಾಕೆ ಗಲಾಟೆ ಆಯಿತು, ಈ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿದಂಥ ಪೊಲೀಸರು ನಂತರ CCTVಯಲ್ಲಿ ಒಂದು ನಂಬರ್, ಕಾರ್ ನಂಬರ್ ಏನಿದೆ ಅದನ್ನು ಫೈಂಡ್ ಔಟ್ ಮಾಡಿದಂಥ ಸಂದರ್ಭದಲ್ಲಿ ಕಾರ್ ಮಾಲೀಕರ ಇಂಚಿಂಚು ಮಾಹಿತಿ ಕೂಡ ಸಿಗುತ್ತೆ, ಅಡ್ರೆಸ್ ಕೂಡ ಸಿಗುತ್ತೆ. ನೇರವಾಗಿ ಪ್ರತೀಕನ ಮನೆ ಹತ್ರ ಹೋಗಿ ಆತನ ವಶಕ್ಕೆ ಪಡೆದು ಎಂಕ್ವೈರಿನ ಮಾಡ್ತಾರೆ. ಹೌದು, ಈ ಥರ ಗಲಾಟೆ ಆಗಿತ್ತು, ನಾನು ಬೇಕು ಅಂತಾನೆ ಆಕ್ಸಿಡೆಂಟ್ ಮಾಡಿದೆ, ಅಂದ್ರೆ ಇಲ್ಲಿ ಕೊಲೆ ಮಾಡುವಂಥ ಉದ್ದೇಶದಿಂದಲೇ ಕೊಲೆ ಆಕ್ಸಿಡೆಂಟ್ ಅನ್ನ ಮಾಡಿದ್ದೀನಿ ಅಂತೇಳಿ ನೇರವಾಗಿ ತಪ್ಪೊಪ್ಪಿಕೆಯನ್ನ ಕೂಡ ಅವನು ಒಪ್ಕೊಂತಾನೆ. ಹೀಗಾಗಿ ಆತನನ್ನ ವಶಕ್ಕೆ ಪಡೆದಂತ ಪೊಲೀಸ್ನವರು ಇಮಿಡಿಯೇಟ್.
ಎಸ್ ಎಸ್ ಅಜಯ್, ಹಾಗೆ ಎಸ್ ಹಾಗೆ ಲೈನಲ್ಲಿರಿ. ಈಗ ನಮ್ ಜೊತೆ ಮೃತ ಸಂಜಯ್ ಅವರ ಸೋದರ ಮಾವ ಕುಮಾರ್ ಅವರು ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ, ಹೇಳಿ ಸರ್.
ನಿಜಕ್ಕೂ ಈ ಘಟನೆ ನೋಡ್ತಾ ಇದ್ರೆ ಮೈ ಜುಮ್ ಅನ್ಸುತ್ತೆ. ನಿಮ್ಗೆ ಯಾವಾಗ ಈ ಘಟನೆ ಗೊತ್ತಾಯ್ತು? ಏನ್ ಹೇಳ್ತೀರಾ ಸರ್ ಇಂಥ ಘಟನೆಗಳ ಬಗ್ಗೆ?
ಸರ್, 10ನೇ ತಾರೀಕು ಬೆಳಗಿನ ಜಾವ ನಮಗೆ 4 ಗಂಟೆಗೆ ಇದು ನಡೀತಿತ್ತೆ ಸರ್.
ಹ್ಮ್ ಹ್ಮ್
4 ಗಂಟೆ ನಡೆದಾಗ ನಮ್ಗೆ 6:30ಗೆ ತಿಳಿಸ್ತಾರೆ ಸರ್, ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ.
ಹೌದು.
ಆಕ್ಸಿಡೆಂಟ್ ಆಗಿ ತಿಳಿಸಿದಾಗ ನಾವು ಬೆಂಗಳೂರಿಗೆ ಬರ್ತೀವಿ ಸರ್.
ಹಾ.
ಬೆಂಗಳೂರಿಗೆ ಬಂದಾಗ ಅವ್ನ ಫ್ರೆಂಡ್ 3 ಜನ ಇರ್ತಾರೆ ಸರ್. ಅವ್ರು ಕೇಳಿದಾಗ ಹೇಳ್ತಾರೆ ಏನು ನಡೀತು ಅಂತ ಅಂದರೆ, ನಿಮಗೆ ಬೆಳಗಿನ ಜಾವ ನಾವು ಕಾಫಿ ಕುಡಿಯೋಕೆ ಅಂತ ಹೇಳಿ ಟೀ ಅಂಗಡಿ ಹತ್ರ ಹೋಯ್ತು. ಟೀ ಅಂಗಡಿ ಹತ್ರ ಕಾಫಿ ಕುಡಿಬೇಕಾದ್ರೆ ಒಂದು ಕಾರ್ನಲ್ಲಿ ಒಬ್ಬ ಬರ್ತಾನೆ, ಬಂದ್ಬಿಟ್ಟು ಆ ಅಜ್ಜಿ ಸಿಗರೇಟ್ ಕೊಡು ಅಂತ ಕೇಳ್ತಾರಂತೆ.
ಹ್ಮ್ ಹೌದು.
ಆ ಅಜ್ಜಿ ನಮಗೆ ನಡೆದು ಬರೋಕ್ಕಾಗೋದಿಲ್ಲ, ನೀನು ಬಂದು ತಗೊಳಪ್ಪ ಅಂತಾರೆ. ಅಲ್ಲಿ ಕೂತಿದಾರಲ್ಲ ಅವ್ರ ಕೈಲಿ ಕೊಟ್ಟು ಕಳ್ಸಜ್ಜಿ ಅಂತ ಹೇಳ್ತಾರೆ. ಅವರು ನಾವು ತರಲ್ಲ ಸಿಗರೇಟ ಅಂತ ಹೇಳ್ತಾರೆ. ತರಲ್ಲ ಅಂದ್ಮೇಲೆ ನಾನು ಲೋಕಲ್ಲು ತಗೊಬರೋ ಬೋಳಿ ಮಕ್ಳು ಹಾಗೆ ಹೀಗೆ ಅಂತ ಹೇಳಿ ಗಲಾಟೆ ಮಾಡ್ತಾರೆ. ಅದಕ್ಕೆ ಇವ್ರು ಸಿಗರೇಟ್ ಕೊಡೋದಿಲ್ಲ ಸರ್ ತಗೊಂಡೋಗಿ.
ಹ್ಮ್ ಹ್ಮ್
ಆ ಕೊಡದಾಗ ಬಂದು ಸಣ್ಣದೊಂದು ಜಗಳ ಆಗುತ್ತೆ. ಜಗಳ ಆದ್ಮೇಲೆ ಲೋಕಲ್ ಇದ್ದವರೆಲ್ಲ ಬಿಡಿಸ್ಬಿಟ್ಟು ಕಳಿಸ್ತಾರೆ ಅವನ್ನ, ಹೋಗಪ್ಪ ಈ ಥರ ಮಾಡಬೇಡ ನೀನು, ಈ ಥರ ಬೈಬೇಡ ಅಂತ ಹೇಳಿ. ಹಂಗ ಅಂದಾಗ ಇವ್ರು ಟೀ ಕುಡ್ಬಿಟ್ಟು ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೊಡ್ತಾರೆ. ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಹೊಡೆದಾಗ ಅವನು ಕಾರಿಂದ ಬಂದು ಭಾರಿ ಸ್ಪೀಡಲ್ಲಿ ಬಂದು ಹೊಡಿತಾನೆ ಸರ್.
ಹ್ಮ್ ಹ್ಮ್
ನೀವೇ ನೋಡಿದಲ್ಲ ಸರ್, ಸಿನಿಮಾದಲ್ಲೂ ಹೊಡಿಯಲ್ಲ ಆ ಥರ ಬಂದು ಕಾರ್ ಹೊಡಿತಾನೆ ಸರ್.
ಹೌದು ಹೌದು ಹೌದು. ಹ್ಮ್ ಹ್ಮ್
ಹೊಡೆದು ಆಕ್ಸಿಡೆಂಟ್ ಮಾಡಿ ಡೆತ್ ಮಾಡ್ತಾರೆ ಸರ್.
ಹೌದು. ಸಂಜಯ್ ಅವರಿಗೆ ಇನ್ನೂ ಕೂಡ ಮದ್ವೆ ಆಗಿಲ್ಲ, ಈಗಷ್ಟೇ ಒಂದೊಳ್ಳೆ ಕೆಲಸ ಸಿಕ್ಕಿ ಮನೆಗೆ ಆಧಾರ ಆಗಿದ್ರು, ಅವ್ರನ್ನ ಕಳ್ಕೊಂಡು ದೊಡ್ಡ ಮಟ್ಟದ ನೋವಲ್ವಾ ಸರ್?
ಇದು ಹೌದು ಹೌದು ಸರ್, ಒಬ್ಬನೇ ಮಗ ಸರ್ ಅವನು.
ಹ್ಮ್ ಹ್ಮ್
ಶನಿವಾರ ನೈಟ್ ಅವ್ನು ಬೆಳಿಗ್ಗೆ ಬರ್ಬೇಕಾಯ್ತು ಸರ್. ಶನಿವಾರ ಭಾನುವಾರ ರಜೆ ಇತ್ತು, ಭಾನುವಾರ ಹೆಣ್ಣು ನೋಡಕ್ಕಂತ ಹೋಗ್ಬೇಕಾಯ್ತು ಸರ್.
ಹ್ಮ್ ಅಯ್ಯೋ.
ಅಷ್ಟರೊಳಗೆ ಈ ಘಟನೆ ನಡೀತಿತ್ತು ಸರ್.
ಆದ್ರೆ ಪೊಲೀಸ್ನವರು
ಸರ್, ಜೊತೆಲಿ ಈಗ ಮಾತಾಡಿ ಮಾತಾಡಿ ಸರ್, ನೀವು ಮಾತಾಡಿ.
ಬೇಗ ಅವನ್ನ ಅರೆಸ್ಟ್ ಮಾಡ್ತಾರೆ ಸರ್. ಹಿಡಿದು ಅರೆಸ್ಟ್ ಮಾಡಿ ಒಳಕ್ಕೆ ಹಾಕ್ತಾರೆ.
ಹ್ಮ್ ಹ್ಮ್
ಆದ್ರೂ ಪೊಲೀಸ್ನವ್ರು ಹಿಡಿದಾರೆ ಸರ್. ನಮ್ಮ ಕಾನೂನು ಸುವ್ಯವಸ್ಥೆ ಎಷ್ಟೊಂದು ಹದಗೆಟ್ಟಿದೆ ಬೆಂಗಳೂರು ಅಂದ್ರೆ ಎಲ್ಲ ಗ್ಯಾರಂಟಿನೂ ಕೊಡ್ತಾರೆ ಸರ್. ಆದ್ರೆ ಬೆಂಗಳೂರು ಸಾಯೋದಕ್ಕೂ ಒಂದು ಗ್ಯಾರಂಟಿ ಆಗ್ಬಿಟ್ಟಿದೆ ಸರ್.
ಹ್ಮ್ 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 ಹ್ಮ್
ನಮ್ಮ ಅಕ್ಕ ಎಷ್ಟು ಕಷ್ಟದಲ್ಲಿ ದುಃಖದಲ್ಲಿದ್ದಾರೆ ಅಂದ್ರೆ ಹೇಳ್ಬಾರ್ದು ಸರ್. 8 ದಿವಸ ಆಯ್ತು ಊಟ ತಿಂಡಿ ಏನು ಮಾಡಿಲ್ಲ ಸರ್.
ಅಯ್ಯೋ.
ಆ ಕಷ್ಟದೊಳಗೂ ಡಾಕ್ಟ್ರ್ ಯಾವಾಗ ಉಳಿಯಲ್ಲ ಅಂತ ಹೇಳಿರೋ ಅವಾಗ ನಮ್ಮ ಅಕ್ಕ ಅವನು ಉಳಿಯಲ್ಲ ಅಂತ ಗೊತ್ತಾಗಿದೆ.
ಹ್ಮ್ ಹ್ಮ್
ಸುಮ್ಮನೆ ಅವನ ಅಂಗಾಂಗದಲ್ಲಿ ಯಾವಾಗ ಬರುತ್ತೆ ಅದನ್ನ ದಾನ ಮಾಡಿ ಅಂತ ಹೇಳ್ತಾರೆ ಸರ್ ನಮ್ಮ ಅಕ್ಕ.
ಹ್ಮ್ ಹ್ಮ್ ಅಯ್ಯೋ.
ಅವಾಗ ಏನು ಕಿಡ್ನಿ, ಹಾರ್ಟು, ಲಿವರ್ ಏನು ಬರುತ್ತೆ ಅದನ್ನೆಲ್ಲ ದಾನ ಮಾಡ್ತಾರೆ ಸರ್.
ಹೌದು ಹೌದು ಹೌದು.
ಆದರೆ ಕಾನೂನು ಫುಲ್ಲು ಬಿಗಿಗೊಳ್ಬೇಕು ಸರ್.
ನಿಜ.
ಬೆಂಗಳೂರಲ್ಲಿದ್ದೀವೋ ನಾವೆಲ್ಲ ಅಫ್ಘಾನಿಸ್ತಾನದಲ್ಲಿದ್ದೀವೋ ಎಲ್ಲಿದ್ದೀವೋ ಏನಿದೆ ಗೊತ್ತಾಗಲ್ಲ ಸರ್. ಆ ಮಟ್ಟಕ್ಕಾಗಿದೆ ಕಾನೂನು ಸುವ್ಯವಸ್ಥೆ.
ಹ್ಮ್ ಹ್ಮ್
ಈಗ ನೋಡಿ ಸರ್, ಅವನು 3 ತಿಂಗಳ ಮೇಲೆ ಚಾರ್ಜ್ ಶೀಟ್ ಎಲ್ಲ ಹಾಕ್ತಾರೆ, ಆರಾಮಾಗಿ ಬೇಲ್ ಮೇಲೆ ಬರ್ತಾರೆ, ಬೇಲ್ ಬಂದು ಅವ್ನ ಕುಟುಂಬ ಜೊತೆ ಇರ್ತಾರೆ. ಆದ್ರೆ ಇವ್ರು ಇದ್ದೊಬ್ಬ ಮಗನ ಕಳ್ಕೊಂಡು ಇವ್ರಿಗೆ ದಿಕ್ಕು ಯಾರು ಸರ್?
ಹೌದು ಹೌದು, ಅರ್ಥ ಆಗುತ್ತೆ ಸರ್. ಹೌದು.
ಇವರು ಕಾನೂನೊಳಗೆ ನುಗ್ಗಿಸ್ಕೊತಾರೆ ಸರ್. ಆದ್ರೆ ಫುಲ್ ಟೈಟ್ ಆಗ್ಬೇಕು ಸರ್, ಇಲ್ಲ ಅಂದ್ರೆ ಭಾರಿ ಕಷ್ಟ ಆಗುತ್ತೆ ಸರ್. ನಮ್ಗೆ ಯಾವುದೇ ಪರಿಹಾರ ಬೇಡ ಸರ್. ಇನ್ನಾದ್ರೂ ಇಂಥವ್ರಿಗೆ ಯಾರಿಗೂ ನ್ಯಾಯ ಆಗ್ಬಾರ್ದು, ಅನ್ಯಾಯ ಯಾರಿಗ್ಯಾರು. ಇವನಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನಾರು ಆಗುವಷ್ಟು ಕಾನೂನು ಬಿಗಿಗೊಳ್ಬೇಕು ಅಂತ ಕೇಳ್ಕೊತೀವಿ ಸರ್.
ಹೌದು ಹೌದು ಸರ್, ಅರ್ಥ ಆಗುತ್ತೆ ಸರ್ ನಿಮ್ಮ ಕಷ್ಟ.
ಹೌದು ಸರ್, ಇಷ್ಟೊಂದು ವ್ಯವಸ್ಥೆ ಹದಗೆಟ್ಟಿದೆ ಅಂದ್ರೆ ಬೆಂಗಳೂರಲ್ಲಿ ಜೀವನ ಮಾಡೋದು ಹೆಂಗೆ ಸರ್?
ಹ್ಮ್ ಹ್ಮ್ ಹ್ಮ್
ಅದು ಯಾವ ಥರ ಬಂದು ಹೊಡೆದ ನೀವು ನೋಡಿರ್ಬೋದು ಸರ್ ಆ ದೃಶ್ಯ.
ಹೌದು.
ಯಾರಿಗೂ ಇದು ಈ ಥರ ಆಗ್ಬಾರ್ದು ಸರ್. ಆ ಥರ ಕಾನೂನು ಟೈಟ್ ಆಗ್ಬೇಕು ಸರ್.
ಹೌದು.
ಇವನು ಬೆಂಗಳೂರಲ್ಲಿ ಯಾವ ಕೆಲಸ ಮಾಡ್ತಾನೆ ಅಲ್ಲಿ ಕೆಲಸನೂ ಕೊಡಬಾರ್ದು ಸರ್ ಯಾರು ಇವನಿಗೆ.
ಹ್ಮ್ ಹ್ಮ್ ಹೌದು ಹೌದು ಸರ್. ಸದ್ಯ ಈಗ ಸಂಜಯ್ ಅವರ ತಂದೆ ತಾಯಿಯ ಪರಿಸ್ಥಿತಿ ಹೇಗಿದೆ, ಅವ್ರು ಹೇಗಿದ್ದಾರೆ ಅಂತ?
ಭಾರಿ ಸರ್ ಅದು ಹೇಳ್ಬಾರ್ದು ಸರ್, ಆ ಥರ ಇದೆ. ಅವ್ರ ಆಸೆ ಹಿಡಿದು ಮ್ಯಾಕ್ ಎದ್ದಿಲ್ಲ ಸರ್, ಆಸೆ ಬಿಟ್ಟು ಮ್ಯಾಕ್ ಎದ್ದಿಲ್ಲ ಸರ್.
ಹ್ಮ್ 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 ಅಯ್ಯೋ.
ಅವರೇ ಏನಾಗ್ತಾರೆ ಅನ್ನೋದು ಒಂದು ಚಿಂತೆ ಆಗಿದೆ ಸರ್ ನಮಗೆ.
Yes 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 yes.
ನೀವೇ ಬಂದು ಬೇಕಾದ್ರೆ ಒಂದ್ಸರಿ ವಾಸ್ತವಾಂಶ ನೋಡ್ಬೋದು ಸರ್, ಅವ್ರ ಸ್ಥಿತಿ ಯಾವ ಥರ ಇದೆ ಅಂತ.
ಓಕೆ ಓಕೆ, ಅರ್ಥ ಆಗುತ್ತೆ ಸರ್, ನಿಮ್ಮ ನೋವು ನಮ್ಗೆ ಅರ್ಥ ಆಗುತ್ತೆ. ಧನ್ಯವಾದಗಳು ಸರ್ ಇಷ್ಟೊತ್ತು guarantee news ಜೊತೆ ಮಾತನಾಡಿದ್ದಕ್ಕೆ. ಆದಷ್ಟು ಬೇಗ ಆ ನೋವನ್ನ ಭರಿಸುವಂತ ಶಕ್ತಿ ಕೊಡ್ಲಿ. ಹಾಗೆ ರಿಪೋರ್ಟರ್ ಅಜಯ್ಗೂ ಕೂಡ ಧನ್ಯವಾದಗಳು ತಮ್ಮ ಎಲ್ಲ ಮಾಹಿತಿಗೆ.
ಎಸ್, ಇಷ್ಟೊತ್ತು ಮೃತ ಸಂಜಯ್ ಅವರ ಸೋದರ ಮಾವ ಮಾತಾಡ್ತಿದ್ರು. ನಮ್ಗೆ ಯಾವುದೇ ರೀತಿಯಾದಂತ ಪರಿಹಾರ ಬೇಡ, ಕಾನೂನು ಸುವ್ಯವಸ್ಥೆ ಸರಿಯಾಗ್ಲಿ, ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು. ಈ ಪ್ರಕರಣದ ಆರೋಪಿ ಪ್ರತೀಕ್ ಇದ್ದಾನಲ್ಲ, ಆತನಿಗೆ ತಕ್ಕ ಶಿಕ್ಷೆ ಆಗಬೇಕು, ಇನ್ನಷ್ಟು ಕಠಿಣ ಕ್ರಮಗಳು ಆತನ ಮೇಲೆ ಕೈಗೊಳ್ಳಬೇಕು ಅನ್ನೋದಾಗಿ ತಮ್ಮ ದುಃಖವನ್ನ ಹೇಳ್ಕೊಳ್ತಾ ಇದ್ರು. ಯಾಕಂದ್ರೆ ಮನೆಯಲ್ಲಿರುವಂತ ಒಬ್ಬ ಮಗ ಈಗಷ್ಟೇ ಕೆಲಸ ಪಡ್ಕೊಂಡಿದ್ದ, ಮದುವೆಗೂ ಕೂಡ ಸಿದ್ಧತೆ ಆಗಿತ್ತು, ಹೆಣ್ಣು ನೋಡುವಂತ ಶಾಸ್ತ್ರಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ರು. ಆದ್ರೆ ವಿಧಿ ಆಟ ನೋಡಿ, ತನ್ನದೇನೂ ತಪ್ಪಿಲ್ಲ, ತನ್ನ ಕೆಲಸ ಮಾಡ್ಕೊಂಡು ಟೀ ಕುಡಿಯೋದಕ್ಕೆ ಟೀ ಅಂಗಡಿ ಹತ್ರ ಇದ್ದ. ಆದ್ರೆ ಯಾವುದೋ ಒಬ್ಬ ಪಾಪಿಯ ಈ ಕೃತ್ಯದಿಂದ ಜೀವನೇ ಹೋಗಿದೆ. ಸಂಜಯ್ ಅವರ ಕುಟುಂಬ ಈಗ ಬಹಳಷ್ಟು ದುಃಖದಲ್ಲಿದೆ.